ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ನಮ್ಮ ಹಿರಿಯರು ಸಂಜೆಯ ಸಮಯದಲ್ಲಿ ಈ ವಸ್ತುಗಳನ್ನು ಕೊಡಬೇಡಿ ಎಂದು ಹೇಳ್ತಿದ್ರು. ಜೊತೆಗೆ ಕೊಡುವುದಿಲ್ಲ ಕೂಡ, ಕಡಾಖಂಡಿತವಾಗಿ ಕೊಡುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿ ಕಳಿಸ್ತಿದ್ರು. ಯಾಕೆ ಅಂತ ನಾವು ಯೋಚನೆಯನ್ನ ಮಾಡಿರಲಿಲ್ಲ. ಸಂಜೆಯ ವೇಳೆ ದಾನ ಮಾಡುವುದು ಇಲ್ಲವೇ ಬೇರೆಯವರ ಮನೆಯಿಂದ ಈ ವಸ್ತುಗಳನ್ನು ಅಥವಾ ಈ ಪದಾರ್ಥಗಳನ್ನು ಕೊಡುಕೊಳ್ಳುವುದನ್ನು ಅಶುಭ ಎಂದು ಹೇಳಲಾಗುತ್ತೆ. ಯಾಕೆಂದರೆ ಈ ವಸ್ತುಗಳನ್ನು ಬೇರೆಯವರಿಗೆ ನೀಡುವುದರಿಂದ ಅವು ನಿಮ್ಮ ಮನೆಯ ಸಂಪತ್ತನ್ನು ತೆಗೆದುಕೊಂಡು ಹೋಗಬಹುದು. ಹೀಗಾಗಿ ಸಂಜೆಯ ವೇಳೆ ಹಾಲು, ಮೊಸರು, ಉಪ್ಪು, ಸಕ್ಕರೆ ಮತ್ತು ಅರಿಶಿಣದಂತಹ ವಸ್ತುಗಳನ್ನು ನೀಡಬಾರದು ಎಂದು ನಮ್ಮ ಹಿರಿಯರು ಹೇಳುತ್ತಿದ್ದರು. ಈ ಐದು ಪದಾರ್ಥಗಳನ್ನು ನೀಡುವುದರ ಹಿಂದೆ ವಿಶೇಷ ಕಾರಣ ಇದೆ. ಹಾಗಾದರೆ ಯಾವ ಪದಾರ್ಥಗಳು ಯಾವ ಗ್ರಹಗಳೊಂದಿಗೆ ಸಂಬಂಧವನ್ನು ಹೊಂದಿವೆ, ಇವುಗಳನ್ನು ಯಾಕೆ ನೀಡಬಾರದು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊಸರು. ಮೊಸರಿನಿಂದ ನಾವು ಸಂಪತ್ತನ್ನು ನಷ್ಟ ಮಾಡಿಕೊಳ್ಳುತ್ತೇವೆ. ಜ್ಯೋತಿಷ್ಯದ ಪ್ರಕಾರ ಮೊಸರು ಶುಕ್ರಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದೆ. ಮೊಸರನ್ನು ಶುಭ ಮತ್ತು ಸಮೃದ್ಧಿಯ ಸಂಕೇತ ಎಂದು ಹೇಳಲಾಗುತ್ತೆ. ಹೀಗಾಗಿ ಮೊಸರನ್ನು ಸಂಜೆಯ ನಂತರ ಬೇರೆಯವರಿಗೆ ನೀಡುವುದು ಅಥವಾ ಅದನ್ನು ಪಡೆಯುವುದನ್ನು ಶುಭ ಅಲ್ಲ ಎಂದು ಹೇಳಲಾಗುತ್ತೆ. ಸಂಜೆಯ ನಂತರ ಮೊಸರನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವುದನ್ನು ನಷ್ಟ ಎಂದು ಹೇಳಲಾಗುತ್ತೆ. ಇದು ಹಣದ ನಷ್ಟವನ್ನು ಉಂಟು ಮಾಡುತ್ತದೆ. ಇಷ್ಟೇ ಅಲ್ಲದೆ ಕುಟುಂಬದ ಸಂತೋಷದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತದೆ. ಹೀಗಾಗಿ ಮೊಸರನ್ನು ಕೊಡುವುದಾದರೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ಈ ಸಮಯದಲ್ಲಿ ಕೊಟ್ಟರೆ ಉತ್ತಮ ಎಂದು ಹೇಳಲಾಗುತ್ತೆ. ಇದರಿಂದಾಗಿ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಿಸುತ್ತದೆ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಂಡಂತಾಗುತ್ತದೆ. ಸಕ್ಕರೆ. ಸಕ್ಕರೆಯನ್ನು ಶುಕ್ರಗ್ರಹದ ಸಂಕೇತ ಎಂದು ಹೇಳಲಾಗುತ್ತೆ. ಇದು ಸಂತೋಷ ಮತ್ತು ಸಮೃದ್ಧಿಯೊಂದಿಗೆ ಸಂಬಂಧವನ್ನು ಹೊಂದಿರುವ ಪದಾರ್ಥ ಎಂದು ಹೇಳಲಾಗುತ್ತೆ. ಸಂಜೆಯ ನಂತರ ಇದನ್ನು ಮನೆಯಿಂದ ಬೇರೆಯವರಿಗೆ ನೀಡುವುದು ಒಳ್ಳೆಯದಲ್ಲ. ಈ ಪದಾರ್ಥವನ್ನು ಸಂಜೆ ವೇಳೆ ನೀಡುವುದರಿಂದ ದಾಂಪತ್ಯದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಬರಬಹುದು, ಇಲ್ಲವೇ ಹಠಾತ್ ಹಣದ ಸಮಸ್ಯೆ ಉಂಟಾಗಬಹುದು. ಇದರಿಂದ ಕುಟುಂಬದಲ್ಲಿ ಉದ್ವಿಗ್ನತೆ ಉಂಟಾಗಿ ಮನಃಶಾಂತಿ ಕೆಡುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಸಕ್ಕರೆಯನ್ನು ನೀಡುವುದು ಒಳ್ಳೆಯದಲ್ಲ ಎಂದು ಹೇಳುತ್ತಾರೆ. ಸಂಜೆ ಸಮಯದಲ್ಲಿ ಒಂದು ವೇಳೆ ಅಗತ್ಯವಿದ್ದರೆ ಸೂರ್ಯಾಸ್ತದ ಮೊದಲೇ ಇದನ್ನು ನೀಡುವುದು ಉತ್ತಮ ಎಂದು ಹೇಳುತ್ತಾರೆ. ಇದು ಮನೆಯ ಮಾಧುರ್ಯ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಳ್ಳುತ್ತದೆ ಮತ್ತು ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡುವಂತಹ ಶಕ್ತಿ ಈ ಸಕ್ಕರೆಗೆ ಇದೆ.
ಅರಿಶಿನ. ಅರಿಶಿನವನ್ನು ಸಾಲವಾಗಿ ನೀಡುವುದನ್ನು ಅಶುಭ ಎಂದು ಹೇಳುತ್ತಾರೆ. ಅರಿಶಿನ ಆರೋಗ್ಯದ ದೃಷ್ಟಿಯಿಂದ ಮಾತ್ರವಲ್ಲದೆ ಜ್ಯೋತಿಷ್ಯದಲ್ಲಿ ಪ್ರಮುಖ ಸ್ಥಾನವನ್ನು ನೀಡಲಾಗಿದೆ. ಜ್ಯೋತಿಷ್ಯದಲ್ಲಿ ಅರಿಶಿನವನ್ನು ಗುರುಗ್ರಹಕ್ಕೆ ಸಂಬಂಧಿಸಿದ ವಸ್ತು ಎಂದು ಹೇಳಲಾಗುತ್ತೆ. ಇದನ್ನು ಸಮೃದ್ಧಿ, ಆರೋಗ್ಯ ಮತ್ತು ಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ಹೀಗಾಗಿ ಸಂಜೆ ಸಮಯದ ನಂತರ ಅರಿಶಿನವನ್ನು ಕೊಡುವುದರಿಂದ ಸಂಪತ್ತು ಮತ್ತು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಹೀಗಾಗಿ ಬೆಳಗ್ಗೆ ಮಾತ್ರ ಅರಿಶಿಣವನ್ನು ಕೊಡುವುದು ಉತ್ತಮ ಎಂದು ಹೇಳಲಾಗುತ್ತೆ. ಸಂಜೆಯ ವೇಳೆ ಅರಿಶಿಣವನ್ನು ಕೊಡುವುದು ಅಶುಭ ಎಂದು ಪರಿಗಣಿಸಲಾಗುತ್ತೆ. ಹಾಲು. ಇದು ಚಂದ್ರನ ನಡುವಿನ ಸಂಬಂಧವನ್ನು ಹೊಂದಿದೆ. ಹಾಲು ಪ್ರತಿನಿತ್ಯ ಎಲ್ಲರ ಮನೆಯಲ್ಲಿ ಬಳಸುವ ಒಂದು ಪದಾರ್ಥ. ಇದಕ್ಕೂ ಗ್ರಹಕ್ಕೂ ತುಂಬ ಸಂಬಂಧವಿದೆ. ಬಿಳಿ ಬಣ್ಣವನ್ನು ಚಂದ್ರಗ್ರಹಕ್ಕೆ ಹೋಲಿಸಲಾಗುತ್ತೆ. ಹೀಗಾಗಿ ಹಾಲನ್ನು ಚಂದ್ರಗ್ರಹದ ಸಂಕೇತ ಎಂದು ಹೇಳಲಾಗುತ್ತೆ. ಇದು ಶಾಂತಿ ಮತ್ತು ಸಮೃದ್ಧಿಯ ಅಂಶವನ್ನು ಹೊಂದಿದೆ. ಸಂಜೆಯ ನಂತರ ಹಾಲನ್ನು ಕೊಡುವುದು ಶುಭವಲ್ಲ. ಜ್ಯೋತಿಷ್ಯದ ಪ್ರಕಾರ ಇದನ್ನು ಸಂಜೆ ಹೊತ್ತು ನೀಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಇದು ಆರ್ಥಿಕ ಬಿಕ್ಕಟ್ಟನ್ನು ತರುತ್ತದೆ ಮತ್ತು ಮಾನಸಿಕವಾಗಿ ಅಶಾಂತಿಗೆ ಕಾರಣವಾಗುತ್ತದೆ. ಹಾಗಾಗಿ ಹಾಲನ್ನು ಸಂಜೆ ಸಮಯದ ನಂತರ ಕೊಡುವುದು ಉತ್ತಮ ಅಲ್ಲ ಎಂದು ಹೇಳಲಾಗುತ್ತೆ. ಉಪ್ಪು. ಉಪ್ಪು ನೀಡುವುದು ಅಶುಭ. ಜ್ಯೋತಿಷದ ಪ್ರಕಾರ ಉಪ್ಪು ಅಶುಭ ಗ್ರಹಗಳಿಗೆ ಸಂಬಂಧವನ್ನು ಹೊಂದಿದೆ. ಅಂದರೆ ಉಪ್ಪು ಶನಿ ಮತ್ತು ರಾಹು ಗ್ರಹಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ಸಂಜೆಯ ನಂತರ ಉಪ್ಪನ್ನು ಕೊಡುವುದರಿಂದ ನಿಮ್ಮ ಮೇಲೆ ನಕಾರಾತ್ಮಕ ಶಕ್ತಿಯ ಪ್ರಭಾವ ಬೀರುತ್ತದೆ. ಇದು ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಮತ್ತು ಒತ್ತಡವನ್ನು ತರುತ್ತದೆ. ಮನೆಯಲ್ಲಿ ಇಟ್ಟರೂ ಇದನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಆಗಾಗ ಇದನ್ನು ಶುದ್ಧವಾಗಿಡಬೇಕು. ಇದರಿಂದ ನೀವು ಶನಿ ಮತ್ತು ರಾಹು ಗ್ರಹಗಳ ಶಾಪಕ್ಕೆ ಗುರಿಯಾಗುವುದಿಲ್ಲ. ಅದಕ್ಕೆ ಯಾರೂ ಸಹ ಉಪ್ಪನ್ನು ಸಂಜೆ ನಂತರ ಕೊಡುವುದಿಲ್ಲ. ಕಾರಣ ಇಷ್ಟೇ, ಇದು ಶನಿ ಮತ್ತು ರಾಹು ಗ್ರಹಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ನಕಾರಾತ್ಮಕ ಶಕ್ತಿಯನ್ನು ಸೆಳೆದುಕೊಳ್ಳುವಂತಹ ಶಕ್ತಿಯನ್ನು ಈ ಉಪ್ಪು ಹೊಂದಿದೆ. ಹಾಗಾಗಿ ಸಂಜೆ ಸಮಯದ ನಂತರ ಉಪ್ಪನ್ನು ಕೊಡುವುದು ಸೂಕ್ತವಲ್ಲ. ಸಂಜೆಯ ಸಮಯದಲ್ಲಿ ಯಾಕೆ ವಸ್ತುಗಳನ್ನು ನೀಡಬಾರದು ಎನ್ನುವುದನ್ನು ನೋಡುವುದಾದರೆ, ವಾಸ್ತು ನಿಯಮಗಳ ಪ್ರಕಾರ ಸಂಜೆ ಕೆಲ ವಸ್ತುಗಳನ್ನು ಬೇರೆಯವರಿಗೆ ನೀಡಬಾರದು ಎನ್ನುವುದನ್ನು ಹೇಳುತ್ತಾರೆ. ಇದಕ್ಕೆ ಕಾರಣ ವಾಸ್ತು ಮತ್ತು ಜ್ಯೋತಿಷ್ಯದ ಪ್ರಕಾರ ಸಂಜೆ ನಕಾರಾತ್ಮಕ ಶಕ್ತಿಯ ಪರಿಣಾಮ ಹೆಚ್ಚಾಗಿರ್ತದೆ. ಈ ಸಮಯದಲ್ಲಿ ಹಾಲು, ಮೊಸರು, ಉಪ್ಪು, ಸಕ್ಕರೆ ಮತ್ತು ಅರಿಶಿಣದಂತಹ ಶುಭ ವಸ್ತುಗಳನ್ನು ನೀಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ಈ ವಸ್ತುಗಳು ಸಂಪತ್ತು, ಆರೋಗ್ಯ ಮತ್ತು ಶಾಂತಿಗೆ ಸಂಬಂಧಿಸಿದಾಗಿದ್ದು ಸೂರ್ಯಾಸ್ತದ ಮೊದಲು ಇವುಗಳನ್ನು ಹಂಚಿಕೊಳ್ಳುವುದು ಉತ್ತಮ ಎಂದು ಹೇಳಲಾಗುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಉಳಿಯುತ್ತದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.